ಮೇಷರಾಶಿ. ಆತ್ಮವಿಶ್ವಾಸ ಮತ್ತು ಕಾರ್ಯೋತ್ಸಾಹ ಹೆಚ್ಚಾಗ್ತದೆ. ಕೆಲಸದ ಹೊಸ ಜವಾಬ್ದಾರಿಗಳನ್ನ ಸ್ವೀಕರಿಸಲು ಅವಕಾಶ ಸಿಗಬಹುದು. ಹಣಕಾಸಿನಲ್ಲಿ ಸಣ್ಣ ಲಾಭ, ಖರ್ಚು ನಿಯಂತ್ರಣ ಅಗತ್ಯ. ಸಂಜೆ ಒಳ್ಳೆಯ ಸುದ್ದಿ ಅಥವಾ ಪ್ರೇರಣಾದಾಯಕ ಮಾತು ನಿಮ್ಮ ಮನೋಬಲವನ್ನ ಹೆಚ್ಚಿಸ್ತದೆ. ಅದೃಷ್ಟದ ಸಂಖ್ಯೆ 3. ವೃಷಭ ರಾಶಿ. ಸ್ಥಿರ ಮನೋಭಾವ ಮತ್ತು ಸಹನೆ ಗೌರವ ತರಬಹುದು. ಕೆಲಸದಲ್ಲಿ ನಿಧಾನವಾದರೂ ಭದ್ರ ಪ್ರಗತಿ ಕಂಡುಬರುತ್ತದೆ. ಹಣಕಾಸಿನಲ್ಲಿ ಉಳಿತಾಯಕ್ಕೆ ಗಮನ ಕೊಡಿ. ಸಂಜೆ ಮನೆಯಲ್ಲೇ ನೆಮ್ಮದಿ ನೀಡುವ ಸಮಯ ಕಾಣಬಹುದು. ಅದೃಷ್ಟದ ಸಂಖ್ಯೆ 6. ಮಿಥುನ ರಾಶಿ. ಚಿಂತನೆ ಮತ್ತು ಸಂವಹನ ಶಕ್ತಿ ಹೆಚ್ಚಾಗ್ತದೆ. ಕೆಲಸದಲ್ಲಿ ಹೊಸ ಸಂಪರ್ಕಗಳು ಲಾಭವನ್ನು ತರಬಹುದು. ಹಣಕಾಸಿನಲ್ಲಿ ತ್ವರಿತ ನಿರ್ಧಾರವನ್ನು ತಪ್ಪಿಸಿ. ಸಂಜೆ ಸ್ನೇಹಿತರಿಂದ ಸಂಪರ್ಕ ನಿಮ್ಮ ಮನಸ್ಸಿಗೆ ಉಲ್ಲಾಸ ನೀಡುತ್ತದೆ. ಅದೃಷ್ಟದ ಸಂಖ್ಯೆ 5. ಕರ್ಕಾಟಕ ರಾಶಿ. ಭಾವನಾತ್ಮಕ ಬುದ್ಧಿ ಹೆಚ್ಚು ಪ್ರಬಲವಾಗಿರ್ತದೆ. ಕೆಲಸದ ಸಹೋದ್ಯೋಗಿಗಳ ಸಮಸ್ಯೆಗೆ ಪರಿಹಾರ ಸೂಚಿಸ್ತೀರಿ. ಹಣಕಾಸಿನಲ್ಲಿ ಕುಟುಂಬಕ್ಕೆ ಸಂಬಂಧಿಸಿದ ಖರ್ಚು ಸಾಧ್ಯ. ಉಳಿತಾಯ ಗಮನಿಸಿ. ಸಂಜೆ ಪ್ರಾರ್ಥನೆ ಅಥವಾ ಮೌನದಿಂದ ಆಂತರಿಕ ಶಾಂತಿ ದೊರೆಯುತ್ತದೆ. ಅದೃಷ್ಟದ ಸಂಖ್ಯೆ 2. ಸಿಂಹರಾಶಿ. ನಾಯಕತ್ವ ಗುಣಗಳು ಸ್ಪಷ್ಟವಾಗಿ ಹೊರಹೊಮ್ಮುತ್ತದೆ. ಕೆಲಸದಲ್ಲಿ ಅಭಿಪ್ರಾಯಗಳಿಗೆ ಮೌಲ್ಯ ಸಿಗುತ್ತದೆ. ಹಣಕಾಸಿನಲ್ಲಿ ಹೊಸ ಅವಕಾಶ ಕಂಡರೂ ತಾಳ್ಮೆ ಅಗತ್ಯ. ಸಂಜೆ ಮೆಚ್ಚುಗೆ ಅಥವಾ ಗೌರವ ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತದೆ. ಅದೃಷ್ಟದ ಸಂಖ್ಯೆ 1. ಕನ್ಯಾ ರಾಶಿ. ಕ್ರಮಬದ್ಧತೆ ಮತ್ತು ವಿವರಗಳ ಮೇಲಿನ ಗಮನ ಉತ್ತಮ ಫಲ ನೀಡುತ್ತದೆ. ಕೆಲಸದಲ್ಲಿ ಲೆಕ್ಕಪತ್ರ ಅಥವಾ ಯೋಜನೆ ಸಂಬಂಧಿತ ಯಶಸ್ಸು ಸಿಗುತ್ತದೆ. ಹಣಕಾಸಿನಲ್ಲಿ ಅನಗತ್ಯ ಸಾಲವನ್ನು ತಪ್ಪಿಸುವುದು ಒಳಿತು. ಸಂಜೆ ಸ್ವಚ್ಛತೆ ಅಥವಾ ವ್ಯವಸ್ಥೆಯಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 8. ತುಲಾರಾಶಿ. ಸಮತೋಲನ ಮತ್ತು ನ್ಯಾಯ ಬುದ್ಧಿ ಪ್ರಮುಖವಾಗ್ತದೆ. ಕೆಲಸದ ಒತ್ತಡ ಬಂದರೂ ಸಮನ್ವಯ ಸಾಧಿಸುವಿರಿ. ಹಣಕಾಸಿನಲ್ಲಿ ಆರಾಮ ಅಥವಾ ಸೌಂದರ್ಯಕ್ಕೆ ಖರ್ಚು ಹೆಚ್ಚಾಗಬಹುದು. ಸಂಜೆ ಸಂಗೀತ ಅಥವಾ ಕಲೆ ಮನಸ್ಸಿಗೆ ಹಗುರತೆ ನೀಡುತ್ತದೆ. ಅದೃಷ್ಟದ ಸಂಖ್ಯೆ 7. ವೃಶ್ಚಿಕ ರಾಶಿ. ಏಕಾಗ್ರತೆ ಮತ್ತು ದೃಢ ಸಂಕಲ್ಪ ಹೆಚ್ಚಾಗ್ತದೆ. ಕೆಲಸದಲ್ಲಿ ಸಂವೇದನಾಶೀಲ ವಿಷಯಗಳನ್ನ ಜಾಗ್ರತೆಯಿಂದ ನಿಭಾಯಿಸಬೇಕು. ಹಣಕಾಸಿನಲ್ಲಿ ಹಠಾತ್ ನಿರ್ಧಾರ ತಪ್ಪಿಸಿ. ಸಂಜೆ ಆಳವಾದ ಚಿಂತನೆ ಅಥವಾ ಪ್ರಾರ್ಥನೆ ಮನಸ್ಸನ್ನ ಹಗುರಗೊಳಿಸುತ್ತದೆ. ಅದೃಷ್ಟದ ಸಂಖ್ಯೆ 4. ಧನುರ್ರಾಶಿ. ದೃಷ್ಟಿ ಭವಿಷ್ಯಮುಖಿಯಾಗಿರ್ತದೆ. ಕೆಲಸದಲ್ಲಿ ಹೊಸ ಗುರಿ ಅಥವಾ ಯೋಜನೆ ರೂಪುಗೊಳ್ಳಬಹುದು. ಹಣಕಾಸಿನಲ್ಲಿ ಶಿಕ್ಷಣ ಅಥವಾ ಪ್ರವಾಸಕ್ಕೆ ಸಂಬಂಧಿತ ಖರ್ಚು ಸಾಧ್ಯ. ಸಂಜೆ ಪುಸ್ತಕ ಅಧ್ಯಯನ ಅಥವಾ ಗುರುಸ್ಮರಣೆ ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ 9. ಮಕರ ರಾಶಿ. ಜವಾಬ್ದಾರಿ ಭಾವ ಹೆಚ್ಚಾಗಿ ಕಾಣಿಸ್ತದೆ. ಕೆಲಸದಲ್ಲಿ ಇತರರ ಹೊಣೆಗಾರಿಕೆಯನ್ನು ಹೊರುವ ಸಾಧ್ಯ.
ಹಣಕಾಸಿನಲ್ಲಿ ನಿಧಾನವಾದರೂ ಸ್ಥಿರ ಪ್ರಗತಿ ಕಂಡುಬರುತ್ತದೆ. ಸಂಜೆ ಸಣ್ಣ ಸಾಧನೆಯು ಮನಸ್ಸಿಗೆ ತೃಪ್ತಿಯನ್ನ ನೀಡ್ತದೆ. ಅದೃಷ್ಟದ ಸಂಖ್ಯೆ 6. ಕುಂಭರಾಶಿ. ವಿಭಿನ್ನ ಚಿಂತನೆ ಎಲ್ಲರ ಗಮನವನ್ನ ಸೆಳೆಯುತ್ತದೆ. ಕೆಲಸದಲ್ಲಿ ಹೊಸ ವಿಧಾನ ಅಥವಾ ಆಲೋಚನೆ ಪ್ರಯೋಗಕ್ಕೆ ಬರಬಹುದು. ಹಣಕಾಸಿನಲ್ಲಿ ಸ್ನೇಹಿತರ ಸಲಹೆ ಪರಿಶೀಲಿಸಿ ಅನುಸರಿಸಿ. ಸಂಜೆ ಸಮಾಜಮುಖಿ ಚಟುವಟಿಕೆ ಮನಸ್ಸಿಗೆ ಅರ್ಥಪೂರ್ಣ ಸಂತೋಷವನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ 5. ಮೀನರಾಶಿ. ಕಲ್ಪನೆ ಮತ್ತು ಆಂತರಿಕ ಬುದ್ಧಿ ಹೆಚ್ಚು ಚುರುಕಾಗಿರುತ್ತದೆ. ಕೆಲಸದಲ್ಲಿ ಸೃಜನಶೀಲ ಕಾರ್ಯಗಳಿಗೆ ಮೆಚ್ಚುಗೆ ಸಿಗುತ್ತದೆ. ಹಣಕಾಸಿನಲ್ಲಿ ಭಾವನಾತ್ಮಕ ನಿರ್ಧಾರವನ್ನು ತಪ್ಪಿಸಿ. ಸಂಜೆ ಧ್ಯಾನ ಅಥವಾ ಜಪದಿಂದ ಆಂತರಿಕ ಶಾಂತಿ ಅನುಭವಿಸ್ತೀರಿ. ಅದೃಷ್ಟದ ಸಂಖ್ಯೆ 8.